ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ವಶೀಕರಣದ ಬಗ್ಗೆ ನಾವು ನೋಡ್ಕೊಳ್ಳೋಣ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಜನ ನನಗೆ ಭಾಳ ಜನ ಕರೆ ಮಾಡ್ತಾರೆ. ಗಂಡ ಬೇರೆ ಒಂದು ಹೆಣ್ಣಿನ ಸವಾಸ ಮಾಡಿದ್ದಾನೆ, ಅಥವಾ ಹೆಂಡತಿ ಬೇರೆ ರೀತೀಲಿ ಒಂದು ಇದೇ ರೀತೀಲಿ ಬೇರೆ ಒಂದು ಕೆಟ್ಟ ದಾರಿ ತುಳಿದಿದ್ದಾರೆ ಅನ್ನೋದು. ಅದೇ ರೀತಿ ಮಕ್ಕಳು ಕೂಡ ವಯಸ್ಸಿಗೆ ಬರ್ತಿದ್ದಂಗೆ ಅಥವಾ ಒಂದು ಕಾಲೇಜಲ್ಲೋ ಅಲ್ಲಿ ಇಲ್ಲಿ ಕೆಲಸಕ್ಕೋ ಹೋಗ್ತಿದ್ದಾಗ ಅವರು ಬೇರೆ ಕಡೆ ಆಕರ್ಷಣೆ ಆಗ್ತಾ ಇದ್ದಾರೆ, ತಂದೆ ತಾಯಿ ಮಾತು ಕೇಳ್ತಾ ಇಲ್ಲ, ನಮಗೆ ಈ ಥರ ಆಗೋದ್ರೆ ನಾವು ಬದುಕೋಕ್ಕೆ ಆಗಲ್ಲ, ಮರ್ಯಾದೆ ಹೋಗುತ್ತೆ ಅನ್ನೋ ಸಾಕಷ್ಟು ಜನ ಕೇಳ್ತಾ. ಅದೇ ರೀತಿ ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಅವರು ಕೂಡ ಹಾದಿ ತಪ್ಪಿದಾಗ ಬೇರೆ ಹೆಣ್ಣಿನ ಸಹವಾಸ ಅಥವಾ ಬೇರೆ ಪುರುಷರ ಸಹವಾಸ ಮಾಡಿಕೊಂಡಿದ್ದಾಗ ಇಂಥದಕ್ಕೆಲ್ಲ ಬಿಡಿಸೋ ಅಂಥದ್ದು ಒಂದು ಅದ್ಭುತವಾದಂಥ ಒಂದು ಇವತ್ತು ಮೂಲಿಕೆ ನಾನು ತೋರಿಸ್ತಾ ಇದ್ದೀನಿ. ಈಗ ಈ ಮೂಲಿಕೆಗಳನ್ನ ಸಾಮಾನ್ಯ ನೀವು ನೋಡಿರ್ತೀರ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾಕೆ ಅಂತಂದರೆ ಕೆಲವರು ಒಳ್ಳೆ ರೀತಿಲಿ ಇರುತ್ತೆ, ಇದು ಕೆಟ್ಟ ರೀತಿಲೂ ಬರುತ್ತೆ. ಏನಂತಂದರೆ ಒಳ್ಳೆ ರೀತಿ ಅಂದರೆ ನಾವು ಯಾವತ್ತು ಸಂಸಾರಗಳನ್ನ ಉಳಿಸ್ಬೇಕೇ ಹೊರತು ಸಂಸಾರಗಳನ್ನ ಹಾಳು ಮಾಡಬಾರ್ದು. ದುಡ್ಡು ಹಣಕ್ಕಾಗಿ ಒಂದು ಸಂಸಾರನ ಹಾಳು ಮಾಡೋಕ್ಕೆ ಹೋಗಬಾರ್ದು. ಯಾವತ್ತಿದ್ರೂ ಒಂದು ಸಂಸಾರ ಉಳಿಸೋಕೆ ಪ್ರಯತ್ನ ಮಾಡಬೇಕೇ ಹೊರತು ಹಣಕ್ಕಾಗಿ ಅವ್ರು ಹಣ ಕೊಡ್ತಾರೆ ಅಂತ ನಾವು ಅವ್ರಿಗೆ ಹೇಳಿದ್ಕೆಲ್ಲ ತಲೆ ಹಳ್ಳಾಡಿಸಿ ಆಯಿತು ತೊಗೊಂಡೋಗು ಅಂತೆಲ್ಲ ಕೊಡಬಾರ್ದು. ಇದು ಏನಿದ್ರು ಒಳ್ಳೆ ಕಾರ್ಯಕ್ಕೆ, ಅವರ ಸಂಸಾರಕ್ಕೆ ಮಾತ್ರನೇ ಮಾಡ್ಕೊಳ್ಳೋ ಅಂಥದ್ದು ಇದು. ಬೇರೆ ಕೆಟ್ಟ ಉದ್ದೇಶದಿಂದ ಇದು ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ಕೆಲವೊಂದು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಕೆಲವ್ರಿಗೆ ಗೊತ್ತಿರುತ್ತೆ. ಇದು ಬಂದು ಹೊರ ಮುಚ್ಚಕ ಅಂತಂದ್ಬಿಟ್ಟು, ಒಳ ಮುಚ್ಚಕ ಅಂತ ನಾವೇನು ಹೇಳ್ತೀವಿ ಅದೇ ರೀತಿ ಇದು ಹೊರ ಮುಚ್ಚಕ. ಇದು ನೋಡಿ, ಇದು ಹೊರ ಮುಚ್ಚಕ ಅಂತ. ಇದು ಸಾಮಾನ್ಯ ಈ ಕಡೆ ಎಲ್ಲ ಸಿಕ್ಕಲ್ಲ, ಇದು ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ ಸಾಮಾನ್ಯ. ಇದನ್ನು ಕೇರಳ ಕಡೆ ಕೂಡ ಸಿಗುತ್ತೆ ಇದು. ನಾನು ಆ ಕಡೆಯಿಂದನೇ ಸ್ವಲ್ಪ ತರಿಸ್ತೀನಿ ಇದನ್ನು. ಮತ್ತು ಕೆಲವೊಂದು ಉತ್ತರ ಕರ್ನಾಟಕ ಕೂಡ ಅಲ್ಲಿ ಕೂಡ ಕೆಲವೊಂದು ಕಡೆ ಸಿಗುತ್ತೆ ಇದು. ನೋಡಿ, ಇದ್ರ ಎಲೆ ಈ ರೀತಿ ಇರುತ್ತೆ. ಇದು ನಾವು ಹಾಕಿದ್ರೆ ಸಾಮಾನ್ಯವಾಗಿ ಬರೋದಿಲ್ಲ ಅದು. ನಾನು ಸುಮಾರು ಸರಿ ಹಾಕಿ ಇದನ್ನು ವೇಸ್ಟ್ ಮಾಡ್ಕೊಂಡಿದ್ದೀನಿ ಎಲ್ಲ. ಅದು ಏನು ನಮ್ಮ ಮಣ್ಣಿನ ಗುಣನೋ ಏನೋ, ಈ ಗಿಡ ನಮ್ಮ ಮಣ್ಣಿಗೆ ಹೊಂದ್ಕೊಳ್ಳಲ್ಲ, ಇದು ಗೊತ್ತಿಲ್ಲ ನನಗೆ. ನಾನು ಸುಮಾರು ಸರಿ ಹಾಕಿದೆ, ಯಾವ ಸರಿನೂ ಬರಲಿಲ್ಲ. ಬರುತ್ತೆ, ಒಂದು ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆದರೂ ಕೊಳ್ತೋಗ್ಬಿಡುತ್ತೆ, ಅಥವಾ ನೀರು ಕಮ್ಮಿ ಆದರೂ ಒಣಗೋಗುತ್ತೆ. ಇದು ಒಂದು ಭಾಳ ಸೂಕ್ಷ್ಮವಾದ ಗಿಡ ಇದು ಅನಿಸುತ್ತೆ. ಹಾಗಾಗಿ ಇದನ್ನು ನಾನು ಈಗ ಹಾಕೋ ಪ್ರಯತ್ನ ಬಿಟ್ಬಿಟ್ಟಿದ್ದೀನಿ ಇದನ್ನು. ಹಾಗಾಗಿ ಇದನ್ನು ಬಳಸ್ಕೊಳ್ಳೋ ರೀತಿ ಏನು, ಯಾವ ರೀತಿ ಮಾಡ್ಕೋಬೇಕಾಗುತ್ತೆ ಅನ್ನೋದು ನಾವು ತಿಳ್ಕೊಳ್ಳೋಣ.
ವೀಕ್ಷಕರೇ, ಮತ್ತೆ ಒಂದು ಇದು ಇದೆ ನೋಡಿ, ಹೊರ ಮುಚ್ಚಿಗ. ಮತ್ತು ಇನ್ನೊಂದು ನೋಡಿರ್ತೀರ, ಸಾಮಾನ್ಯವಾಗಿ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನು ಗುಚ್ಚಿ ಹೂವು ಅಂತಾರೆ ಅಥವಾ ಇಡ್ಲಿ ಹೂವು ಅಂತಾರೆ. ಗುಚ್ಚು ಗುಚ್ಚಾಗಿ ಬಿಡೋದ್ರಿಂದ ಅದು ಗುಚ್ಚಿ ಹೂವು ಅಂತಾರೆ. ಆ ಗುಂಡಿಗೆ ಬಿಡೋದ್ರಿಂದ ಇದನ್ನು ಇಡ್ಲಿ ಹೂವು ಅಂತ ಕೂಡ ಹೇಳ್ತಾರೆ. ಇದು ಸಾಕಷ್ಟು ದುರ್ಗೆಗೆ, ಗಣಪತಿಗೆ, ಕಾಳಿಗೆ ಭಾಳ ಇಷ್ಟವಾದಂಥ ಒಂದು ಹೂವು ಇದು. ಈ ಕೇರಳ ಕಡೆ ಅಂತೂ ಈ ಹೂವು ಇಲ್ಲದೆ ಅವ್ರ ಪೂಜೆನೇ ಮಾಡಲ್ಲ. ನಾವು ಗಣಗಲು ಹೂವು ಹೇಗೆ ನಾವು ಇಷ್ಟಪಡ್ತೀವೋ ಕಾಳಿ ದುರ್ಗೆಗೆ ಅಂತ, ಅದೇ ರೀತಿ ಇವರು ಈ ಹೂವು ಇಲ್ಲ ಅಂದರೆ ಆ ದುರ್ಗೆ ಆಗಲಿ, ಕಾಳಿಗಾಗಲಿ ಅಥವಾ ಗಣೇಶಿಗಾಗಲಿ ಇವ್ರ ಪೂಜೆನೇ ಇಲ್ಲ. ಈ ಹೂವು ಅವ್ರಿಗೆ ಬೇಕೇ ಬೇಕು, ಆ ರೀತಿಯಾಗಿ ಬರುತ್ತೆ. ಈ ಮತ್ತು ನಾನು ಮೊದಲು ನಿಮಗೆ ತೋರಿಸಿ ಇಂಥ ಒಂದು ಇದನ್ನು ಅವರು ಹೋಮ ಕೂಡ ಇದನ್ನು ಬಳಸ್ತಾರೆ. ಅಂದರೆ ದೇವತಾ ಕಾರ್ಯಗಳಲ್ಲಿ ಹೋಮ ಮಾಡಿದಾಗ ಆ ದೇವತಾ ಕಾರ್ಯಗಳಿಗೆ ಅವರು ದೇವರು ಆಕರ್ಷಣೆ ಆಗಬೇಕು ಅಂದಾಗ ಇದನ್ನು ವಶೀಕರಣಕ್ಕಾಗಿ, ಅಂದರೆ ಮನುಷ್ಯರಿಗೂ ವಶೀಕರಣ ಬರುತ್ತೆ, ದೇವತೆಗಳು ಕೂಡ ವಶೀಕರಣಕ್ಕೆ ಬರುತ್ತೆ. ಇದು ಎಷ್ಟು ಅದ್ಭುತವಾದಂಥ ಒಂದು ಇದೊಂದು ರೀತಿ ದೇವಗಿಡ ಅಂತಲೇ ಅನ್ನಬೇಕು, ಅಂಥ ಒಂದು ಅದ್ಭುತವಾದಂಥ ಗಿಡ ಇದು. ಈಗ ಇದನ್ನು ಯಾವ ರೀತಿ ಯಾವ್ದ್ಯಾವ್ದು ಬೇಕು ಅನ್ನೋದು ನಾನು ಹೇಳೋಣ ನೋಡಿ. ಈ ಗುಚ್ಚಿ ಹೂವು ತಗೋಬೇಕು, ಮತ್ತು ಇದು ಕೂಡ ತಗೋಬೇಕು. ಈ ರೀತಿ ಒಂದು ಪೂರ್ತಿಯಾದ ಸಮೂಹ, ಪೂರ್ತಿ ಸಮೂಲ ತಗೋಬೇಕು. ಇದು ಎಲೆ, ಕಡ್ಡಿ, ಹೂವು ಏನು ಬರುತ್ತೋ ಅದನ್ನು ಪೂರ್ತಿಯಾಗಿ ಸಮೂಲವಾಗಿ ತಗೋಬೇಕಾಗುತ್ತೆ. ಇದನ್ನು ಅಷ್ಟೇ, ಇದನ್ನು ಒಂದು ಸ್ವಲ್ಪವಾಗಿ ತಗೋಬೇಕಾಗುತ್ತೆ. ಇನ್ನೂ ಕೆಲವೊಂದು ಮೂಲಿಕೆಗಳಿದೆ, ಯಾಕೆ ನಾನು ಇಲ್ಲಿ ಇದನ್ನು ಪೂರ್ತಿ ತೋರ್ಸೋಕೆ ಇಷ್ಟಪಡಲ್ಲ. ಯಾಕೆ ಅಂತಂದರೆ ನಾವು ಒಳ್ಳೇದಕ್ಕೆ ನಾವು ತೋರ್ಸೋಕೆ ಹೋಗ್ತೀವಿ, ಅದು ಅಡ್ಡದಾರಿ ಹಿಡಿದು ಕೆಟ್ಟಗೆ ಸಂಸಾರಗಳು ಹಾಳು ಮಾಡೋದಕ್ಕೆ ಹೋಗುತ್ತೆ. ಹಾಗಾಗಿ ಇಲ್ಲಿ ನಾನು ಇನ್ನೂ ಒಂದೆರಡು ಮೂರು ವಸ್ತುಗಳನ್ನ ನಾನು ತೋರಿಸ್ತಾ ಇಲ್ಲ ಇಲ್ಲಿ. ಇದನ್ನಿಷ್ಟು ಹಾಕಿ ರುಬ್ಬಿ ಉಂಡೆಗಳು ಕಟ್ಟಿಕ್ಕೋಬೇಕು. ಸಾಕಷ್ಟು ಜನ ಇದು ಸಾಮಾನ್ಯ ನೋಡಿರ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ, ಹೂವದ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಹೂವನ್ನು ತಗೋಬೇಕು. ಈ ಹೂವು ತಗೊಂಡು ಆ ಒಂದು ಸಮೂಲ, ಪೂರ್ತಿ ಸಮೂಲ ತಗೋಬೇಕು. ಇನ್ನೂ ಕೆಲವೊಂದು ಎರಡು ಮೂರು ಮೂಲಿಕೆಗಳು ಕೂಡ ಇರುತ್ತೆ, ಅಂಥದ್ದನ್ನೆಲ್ಲ ತಗೊಂಡು ಇದನ್ನು ಚೆನ್ನಾಗಿ ರುಬ್ಬಿ ಒಂದು ಒಳ್ಳೆ ದಿನದಲ್ಲಿ ರುಬ್ಬಿಬಿಟ್ಟು ಚೆನ್ನಾಗಿ ಉಂಡೆಗಳು ಮಾಡ್ಕೋಬೇಕು. ಉಂಡೆ ಮಾಡಿ ಸ್ವಲ್ಪ ಒಣಗಿಸ್ಬೇಕದು, ಇಲ್ಲ ಅಂತಂದರೆ ಒಂದು ಪಾಚಿ ಥರ, ಒಂದು ಬೂಸ್ಟು ಥರ ಬಂದ್ಬಿಡುತ್ತೆ, ಮೇಲ್ಗಡೆ ಒಂದು ಇದು ಕಟ್ಕೊಳ್ಳುತ್ತೆ, ಅದಕ್ಕೆ ಬೂಸ್ಟ್ನ ಕಟ್ಕೊಳಂಗಾಗುತ್ತೆ. ಹಾಗಾಗಿ ಇದು ಸ್ವಲ್ಪ ಬಿಸಿಲಿದ್ದಾಗ ಮಾಡಿ ಒಣಗಿಸ್ಕೋಬೇಕಾಗುತ್ತೆ. ಇದನ್ನು ಒಣಗಿಸ್ಕೊಂಡು ಇದನ್ನು ಅಥವಾ ಹೆಂಡತಿ ಹೇಳಿದ ಮಾತು ಕೇಳ್ತಾ ಇಲ್ಲ ಅಥವಾ ತಪ್ಪು ದಾರಿಲಿ ನಡೀತಿದ್ದಾಳೆ ಅಂದರೆ ಹೆಂಡತಿಗೆ ಹಾಕ್ಬೋದು. ಇಲ್ಲ ಗಂಡ ಈ ರೀತಿ ತೊಂದರೆ ಕೊಡ್ತಾ ಇದ್ದಾನೆ, ಬೇರೆ ಹೆಣ್ಣಿನ ಸವಾಸ ಮಾಡಿಕೊಂಡು ಜೀವನದಲ್ಲಿ ನಮಗೆ ಭಾಳ ಕಷ್ಟ ಕೊಡ್ತಾ ಇದ್ದಾರೆ, ಯಾರು ಹೇಳಿದ ಮಾತು ನಮ್ಮ ಮನೇಲಿ ಅಂದರೆ ಹೆಂಡತಿ ಮಾತು ಅನ್ನಂದರೆ ಅವ್ರಿಗೆ ಇಷ್ಟ ಇಲ್ಲ, ನಾವೇನು ಹೇಳಿದ್ರು ತೊಂದರೆಗಳು ಆಗುತ್ತೆ, ನಮ್ಮ ಮಾತೇ ಅನ್ನೋದೇ ಕೇಳಲ್ಲ, ನಮ್ಮ ಮಾತಿಗೆ ಬೆಲೆ ಕೊಡಲ್ಲ, ಗೌರವ ಇಲ್ಲ, ಮಕ್ಕಳನ್ನ ನೋಡ್ಕೊಳ್ತಾ ಇಲ್ಲ ಅನ್ನೋವಂಥವ್ರಿಗಿದ್ರೆ, ಮತ್ತು ಅದೇ ರೀತಿ ಹೆಂಡತಿ ಪರಪುರುಷನ ಒಂದು ಇದರಲ್ಲಿ ಇದ್ದಾಳೆ, ಅವಳಿಗೆ ಯಾವುದೇ ರೀತಿ ಮನೆ ಕಡೆ ಆಗಲಿ ಯಾವುದೇ ಆಗಲಿ ಒಂದು ಜ್ಞಾನ ಇಲ್ಲ, ಆ ಒಂದು ಮರ್ಯಾದೆ ಇಲ್ಲ, ಅದನ್ನು ಯೋಚನೆ ಮಾಡ್ತಾಯಿಲ್ಲ. ಮಕ್ಕಳಿದ್ದಾರಲ್ವ, ನಾಳೆ ದಿವಸ ಈ ರೀತಿ ಆದರೆ ನಮ್ಮ ಮಕ್ಕಳನ್ನ ಯಾರು ಮುಂದಕ್ಕೆ ನೋಡ್ಕೊಳ್ತಾರೆ ಅಥವಾ ಅವ್ರಿಗೇನು ಗೌರವ ಇರುತ್ತೆ ಅನ್ನೋದು ಯೋಚನೆ ಮಾಡ್ತಾಯಿಲ್ಲ, ಬಿಟ್ಟು ಹೋಗಿದ್ದಾರೆ ಅನ್ನೋದು ಸಾಕಷ್ಟು ಜನದ್ದು ಕೆಲವು ಬೇರೆ ಬೇರೆ ರೀತಿ ಕೂಡ ಇರುತ್ತೆ. ಯಾಕೆ ನಂಗೆ ಸಾಕಷ್ಟು ಕರೆಗಳು ಕೂಡ ಬರ್ತಾ ಇರ್ತವೆ ಅದ್ರ ಬಗ್ಗೆ ಏನು ಅಂತ ನಾನು ಆಗಾಗ್ಗೆ ನಾನಿಲ್ಲಿ ನಿಮ್ಗೆ ಪೂರ್ತಿಯಾಗಿ ತೋರಿಸ್ತಾ ಇಲ್ಲ. ಯಾಕೆ ನಾವು ಮಾಡಿ ನಾವು ಒಳ್ಳೇದಾಗಲಿ ಅಂತ ನಾವು ತೋರಿಸ್ತೀವಿ, ಆದರೆ ಅದೇನಾಗುತ್ತೆ ಈ ರೀತಿ ಕೆಟ್ಟದಾಗಿ ಅವನ್ನ ಇವ್ರನ್ನ ಇದು ಮಾಡೋದು, ಪಕ್ಕದವನ ಹೆಂಡ್ತಿನ ಇವ್ರು ಇಷ್ಟಪಡೋದು, ಪಕ್ಕದವಳ ಗಂಡನ ಇವ್ರು ಇಷ್ಟಪಡೋದು, ಅಥವಾ ಯಾವುದೋ ನಾವು ಜೊತೇಲಿ ಓದ್ತಿದ್ವಿ ಅಂತ ಅಂದ್ಬಿಟ್ಟು ಅವ್ರನ್ನ ಇಷ್ಟಪಡೋದು, ಈ ರೀತಿ ಎಲ್ಲ ಒಂದು ಅಡ್ಡದಾರಿ ಇಲ್ದಂಗೆ ನಾವೇ ಅವ್ರ ಸಂಸಾರನ ಹಾಳು ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಕೆಲವೊಂದು ವಸ್ತುಗಳನ್ನ ತೋರಿಸ್ತಾ ಇಲ್ಲ ವೀಕ್ಷಕರೇ. ಇದನ್ನು ಈ ರೀತಿ ಮಾಡಿ ಉಂಡೆ ಕಟ್ಬಿಟ್ಟು ನೀವು ಇಟ್ಕೊಂಡು ಅದು ಕೆಲವೊಂದು ಇನ್ನೂ ವಸ್ತುಗಳು ಬರುತ್ತೆ, ನಾನು ಯಾರ ಕರೆ ಮಾಡಿ ತೊಗೊಂಡಾಗ ಅದನ್ನು ನಾನು ಹೇಳ್ತೀನಿ. ಅದನ್ನು ಆ ರೀತಿ ಮಾಡಿ ಊಟದಲ್ಲಿ ಕೊಡ್ಬೋ ಅಂಥದ್ದು ಇದೆಲ್ಲ. ಮತ್ತು ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಎಲ್ಲ ಏನೂ ಬರೋದಿಲ್ಲ. ಯಾಕೆ ಇದು ಒಂದು ಹೂವು ಮತ್ತು ಇದು ಸಮೂಲ, ಇದರಿಂದ ಕೂಡ ಏನೂ ಇಲ್ಲ ಇದರೊಳಗಡೆ. ಯಾಕೆ ದೇವತಾಂಗಳು ಕೂಡ ಹಾಕೋದ್ರಿಂದ ಇದು ಯಾವುದೇ ಕೆಟ್ಟದು ರೀತಿಯಲ್ಲಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಸೈಡ್ ಎಫೆಕ್ಟ್ ಇಲ್ಲ. ಇದು ಅದ್ಭುತವಾದಂಥ ಒಂದು ಮೂಲಿಕೆ. ಇದ್ರ ಜೊತೆಗೆ ಬೇಕು ಅಂತಂದರೆ ಇನ್ನೂ ಅದೇ ಇದು ಒಂದು ಮುಟ್ಟಿದರೆ ಮುನಿ ಗಿಡ, ಅದು ಕೂಡ ಹಾಕ್ಕೋಬೋದು. ಅದು ಕೂಡ ವಶೀಕರಣಕ್ಕೆ ಬರುತ್ತೆ. ಅದರಲ್ಲಿ ಕೂಡ ಸಾಕಷ್ಟು ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಅದನ್ನು ಎಲ್ಲರೂ ಸಿಕ್ಕಿದಾಗ ಅಥವಾ ನಾವೇ ತಂದು ಒಂದು ಪಾಟಲ್ಲಿ ಹಾಕ್ಕೊಂಡು ನಾವು ಯಾವ್ದಾರ ಕಾರ್ಯಕ್ಕೆ ಹೋದಾಗ ಅದರ ಎಲೆನ ಹಿಡಿದು ಕೈಯಲ್ಲಿ ಉಜ್ಜಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ನಮ್ಮ ಕೆಲಸಗಳು ಆಗಬೇಕು ಅಂತ ಹೇಳಿ ಅದು ಹೋದಾಗ ನಮ್ಮ ಕೆಲಸಗಳು ಕೂಡ ಮಾಡುತ್ತೆ, ಕಾರ್ಯಸಿದ್ಧಿ ಆಗುತ್ತೆ ಅದು ಅಂತ ಅದ್ಭುತವಾದಂಥ ಒಂದು. ಇನ್ನೊಂದು ಒಳ ಮುಚ್ಚುಗ ಹೊರ ಮುಚ್ಚುಗ ಅಂತ ಏನು, ಇದು ಹೊರ ಮುಚ್ಚುಗ, ಅದು ಒಳ ಮುಚ್ಚುಗ. ಅದು ಒಳಗಡೆ ಮುಚ್ಕೊಳ್ಳುತ್ತೆ ಎಲೆನ ತನ್ನ ಒಳಗಡೆ, ಅಂದರೆ ನಾವು ಕೈ ಏನು ಮುಗಿತೀವಿ ಆ ರೀತಿ. ಅದಕ್ಕೆ ಅದನ್ನು ನಮಸ್ಕಾರ ಗಿಡ ಅಂತ ಕೂಡ ಹೇಳ್ತಾರೆ. ಯಾಕೆ ನಾವು ಮುಚ್ಚಿದ ತಕ್ಷಣ ಮುಟ್ಟಿದ ತಕ್ಷಣ ಅದೇನಾಗುತ್ತೆ, ಮುಚ್ಕೊಳ್ಳುತ್ತೆ, ಅಂದರೆ ಒಳಗಿಂದ ಮುಚ್ಕೊಳ್ಳುತ್ತೆ. ಹಾಗಾಗಿ ಅದು ನಮಸ್ಕಾರ ಗಿಡ ಅಂತ ಕೂಡ ಹೇಳ್ತಾರೆ. ಎಲ್ಲರೂ ಸಿಕ್ಕಿದಾಗ ಅದ್ರ ಕೈ ಮುಕ್ಕೊಂಡು ಅದರ ಎಲೆಗಳನ್ನ ನಾವು ಒಂದು ಕೈಯಲ್ಲಿ ಈ ಥರ ಉಜ್ಜಿ ಹೋದಾಗ ನಮ್ಮ ಕಾರ್ಯಗಳು ಕೂಡ ಆಗುತ್ತೆ ಅಂತ ಸಾಕಷ್ಟು ಕಡೆ ಗ್ರಂಥದಲ್ಲಿ ಕೂಡ ಹೇಳಿದ್ದಾರೆ ಇದನ್ನು. ಅದಕ್ಕೆ ಇವಾಗ ಈ ವಿಷಯ ಗಂಡ ಹೆಂಡತಿ ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ತೊಂದರೆಗಳು ಮಾಡ್ಕೊತಾ ಇದ್ದಾರೆ, ತಂದೆ ತಾಯಿ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂದರೂ ಕೂಡ ಇದೇ ರೀತಿ ಅವರು ಕೂಡ ಮಾಡಿ ಆ ಮಕ್ಕಳಿಗೆ ಊಟದಲ್ಲಿ ಸೇವನೆ ಮಾಡೋಕ್ಕೆ ಕೊಟ್ಟಾಗ ಅವರು ಕೂಡ ಅದನ್ನು ಒಂದು ರೀತಿ ತಂದೆ ತಾಯಿಗೆ ಒಂದು ಮರ್ಯಾದೆ ಕೊಡಬೇಕು ಅನ್ನೋದು ಅವ್ರಿಗೂ ಕೂಡ ಬರುತ್ತೆ.
ವೀಕ್ಷಕರೇ, ಇದು ಯಾಕೆ ನಾನು ಕಳೆದ ಒಂದು ಇದರಿಂದ ನಾನು ಇದನ್ನು ಕೊಡ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಜನ ಇದ್ರ ಬಗ್ಗೆನೇ ನನಗೆ ಕರೆಗಳು ಮಾಡ್ತಾ ಇರೋವಂಥದ್ದು. ಈ ರೀತಿ ತೊಂದರೆ ಆಗ್ತಾ ಇದೆ, ಹೆಂಡ್ತಿ ಈ ಥರ ಆಗಿಬಿಟ್ಟಿದ್ದಾಳೆ, ಗಂಡ ಈ ಥರ ಆಗಿದ್ದಾನೆ, ಅಥವಾ ತಾಯಿ ಮಾತು ಕೇಳಿಕೊಂಡು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಅಥವಾ ಸ್ನೇಹಿತರ ಮಾತು ಕೇಳ್ಕೊಂಡು ತೊಂದರೆಗಳು ಕೊಡ್ತಾ, ಅಥವಾ ಬೇರೆ ಹೆಂಗಸು ಸವಾಸದಿಂದ ನಮಗೆ ತೊಂದರೆ ಕೊಡ್ತಾವ್ರೆ ಅನ್ನೋದು ಸಾಕಷ್ಟು. ಅಂದರೆ ಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ, ಅವ್ರ ಮುಂದೆ ಇವರು ಈ ರೀತಿ ಎಲ್ಲ ಆಟ ಆಡಿದಾಗ ಮಕ್ಕಳು ತಂದೆ ಬಗ್ಗೆ ಏನು ಗೌರವ ಇರುತ್ತೆ ಅನ್ನೋದು ಸಾಕಷ್ಟು ತಾಯಂದಿರು ಪಾಪ ಹೆಣ್ಮಕ್ಳು ಅದನ್ನು ಕೇಳ್ಕೊಳ್ತಾ ಇರ್ತಾರೆ. ಇದು ನೀನು ಯಾಕೆಂದರೆ ನಿಮ್ಗೆ ಕ್ಲೀನಾಗಿ ಗೊತ್ತಾಗಲಿ, ಎಲ್ಲರೂ ಸಿಕ್ಕರೆ ಮಾಡ್ಕೊಳ್ಳಿ ಅನ್ನೋದು. ಸಾಮಾನ್ಯವಾಗಿ ಎಲ್ಲೂ ಸಿಕ್ಕಲ್ಲ, ಸಿಕ್ಕಿದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ಮತ್ತು ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇದು ಧೈರ್ಯವಾಗಿ ಇದನ್ನು ಉಪಯೋಗಿಸ್ಕೋಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.